ಇವತ್ತಿನ ವಿಡಿಯೋದಲ್ಲಿ ನಾಳೆ ಬಲಿಪಾಡ್ಯಮಿ ದಿನ, ಈ ದಿನದ ಅಂದರೆ ಬಲಿಪಾಡ್ಯಮಿ ದಿನ ಶುಭ ಮುಹೂರ್ತ ಯಾವಾಗಿದೆ, ಬಲಿಪಾಡ್ಯಮಿ ದಿನದ ವಿಶೇಷತೆ ಏನು ಮತ್ತು ಈ ದಿನ ಆಚರಣೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಲಿಪಾಡ್ಯಮಿ ದಿನ ನಾವು ಸಗಣಿ ಪಾಂಡವರ ಹಬ್ಬ ಅಂತ ಕೂಡ ಆಚರಣೆ ಮಾಡ್ತೀವಿ. ಹಾಗಾಗಿ ನಾಳೆ ಯಾರೆಲ್ಲ ಏನಾದರೂ ಹೊಸ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಏನಾದರೂ ಹೊಸ ಹೊಸ ವಸ್ತುಗಳನ್ನು ತಗೋಬೇಕು ಅಂದ್ಕೊಂಡಿದ್ರು ಕೂಡ ಖಂಡಿತವಾಗ್ಲೂ ನಾಳೆ ತಗೊಳ್ಳಿ, ತುಂಬಾ ಒಳ್ಳೆಯ ದಿನ ಇದೆ. ವಿಡಿಯೋ ಮಾಡೋ ಸಮಯದಲ್ಲಿ ನಾವಿರುವಂಥ ಜಾಗದಲ್ಲಿ ತುಂಬಾ ಪಟಾಕಿಯ ಶಬ್ದ ಕೇಳಿಸ್ತಾ ಇದೆ, ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕೂಡ ಕ್ಷಮಿಸಿ ಅಂತ ಕೇಳ್ಕೊತೀನಿ. ದೇವ್ರಿಗೆ ಹರಕೆ ತೀರಿಸೋದು ಮತ್ತು ದಾನಗಳನ್ನು ಕೊಡೋದು, ಈ ಥರದ್ದು ಯಾವುದೇ ಒಂದು ಒಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ಹೆಚ್ಚಿನ ಪುಣ್ಯ ಸಿಗುತ್ತೆ. ಈ ದಿನ ಎಣ್ಣೆ ಸ್ನಾನ ಕೂಡ ಮಾಡ್ಬೋದು. ಅಂದರೆ ಯಾರಾದರೂ ನರಕ ಚತುರ್ದಶಿ ದಿನ ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ಈ ದಿನ ಮಾಡ್ಬೋದು. ಈ ದಿನದ ವಿಶೇಷತೆ ಅಂದರೆ ಗೋವರ್ಧನ ಪೂಜೆ. ಅಂದರೆ ಗೋವರ್ಧನ ಪರ್ವತವನ್ನು ಕೃಷ್ಣ ತನ್ನ ಕಿರು ಬೆರಳಿನಿಂದ ಎತ್ತಿದಂತಹ ದಿನ. ಹಂಗಾಗಿ ಈ ದಿನ ವಿಶೇಷವಾಗಿ ಕೃಷ್ಣ, ಲಕ್ಷ್ಮಿ, ತುಳಸಿ ಮತ್ತು ಗೋವನ್ನು ಪೂಜೆ ಮಾಡಬೇಕು. ಇನ್ನು ಸಗಣಿಯಿಂದ ಪಾಂಡವರನ್ನು ಮಾಡಿ ಪೂಜೆ ಮಾಡುವಂಥದ್ದು ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ, ಆಚರಣೆ ಪ್ರಕಾರ ಮಾಡ್ಕೋಬೋದು. ಇನ್ನು ಪೂಜೆಯ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ಮತ್ತು ಮೊಸರನ್ನವನ್ನು ಮಾಡ್ಕೋಬೋದು. ಹಾಗೆ ತುಳಸಿ ಗಿಡಕ್ಕೂ ಕೂಡ ಅವಲಕ್ಕಿಯನ್ನು ನೈವೇದ್ಯವಾಗಿ ಇಡಬೇಕು. ನೀವು ಯಾವಾಗ ಪೂಜೆ ಮಾಡ್ತೀರೋ ಆವಾಗ ತುಳಸಿ ಗಿಡದ ಮುಂದೆ ಕೂಡ ನೀವು ನೈವೇದ್ಯವನ್ನು ಇಡಬೇಕು. ಇನ್ನು ಈ ದಿನ ವಿಶೇಷವಾಗಿ ಸಗಣಿ ಪಾಂಡವರ ಹಬ್ಬ ಅಂತ ಕೂಡ ಆಚರಣೆ ಮಾಡ್ತೀವಿ. ಸಗಣಿ ಪಾಂಡವರ ಪೂಜೆ ಅಂತ ಕೂಡ ಉತ್ತರ ಭಾರತದ ಕಡೆ ಆಚರಣೆ ಮಾಡ್ತಾರೆ. ಯಾವ ರೀತಿ ಅಂತ ಅಂದರೆ, ಸಗಣಿಯಿಂದ 5 ಗೊಂಬೆಗಳನ್ನು ಮಾಡಿಬಿಟ್ಟು ಹೊಸ್ಲತ್ತಿರ ಒಂದು ರಂಗೋಲಿ ಹಾಕಿಬಿಟ್ಟು ಆ ರಂಗೋಲಿ ಮಧ್ಯದಲ್ಲಿ ಈ 5 ಸಗಣಿಯ ಗೊಂಬೆಗಳನ್ನು 2 ವೀಳ್ಯದೆಲೆ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಸಗಣಿಯ ಗೊಂಬೆಗಳನ್ನು ಇಟ್ಬಿಟ್ಟು ಅದಕ್ಕೆ ಉತ್ತರಾಣಿ ಕಡ್ಡಿ ಮತ್ತು ತೊಗರಿಕಾಯಿ ಕಡ್ಡಿ, ಅಂದರೆ ಆಗ್ತಾನೆ ಹೂ ಬಿಟ್ಟಿರುತ್ತಲ್ವ ಅಂಥದ್ದು ಯಾವುದೇ ಕಡ್ಡಿಗಳನ್ನು ಅದಕ್ಕೆ ಸಿಗಿಸ್ತಾರೆ. ಯಾಕಂದರೆ ಇದು ಪಾಂಡವರಿಗೆ ಕಿರೀಟ ಅನ್ನೋ ಲೆಕ್ಕದಲ್ಲಿ ಈ ರೀತಿ ಗೊಂಬೆಗಳಿಗೆ ಸಿಗಿಸ್ಬಿಟ್ಟು ಹಳದಿ ಬಣ್ಣದ ಹೂಗಳನ್ನು ಇಟ್ಬಿಟ್ಟು 2 ಮಣ್ಣಿನ ದೀಪನ ಹಚ್ತಾರೆ. ಮೊಸರನ್ನವನ್ನು ನೈವೇದ್ಯ ಮಾಡಿ ಪೂಜೆ ಮಾಡ್ತಾರೆ. ಯಾವ ಕಾರಣಕ್ಕೆ ಈ ರೀತಿ ಪೂಜೆ ಮಾಡೋದು ಅಂತಂದರೆ, ಪಾಂಡವರು ವನವಾಸವನ್ನು ಅನುಭವಿಸಿರ್ತಾರಲ್ವ, ಅಂಥ ಕಷ್ಟ ನೋವುಗಳು ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಸಗಣಿ ಪಾಂಡವರ ಪೂಜೆಯನ್ನು ಮಾಡಲಾಗುತ್ತೆ. ನಾಳೆ ಬಲಿಪಾಡ್ಯಮಿ ಹಬ್ಬ ಇರೋದ್ರಿಂದ ಅದರ ವಿಶೇಷತೆ ಏನು ಅಂದರೆ, ಬಲಿಪಾಡ್ಯಮಿ ಜೀವನದಲ್ಲಿ ನಿಜವಾದ ಸಮೃದ್ಧಿ ಮತ್ತು ಸಂತೋಷದ ಹಾದಿಯನ್ನು ನಮಗೆ ತೋರಿಸುತ್ತೆ. ಇದಿಷ್ಟೇ ಅಲ್ಲ, ನಮಗೆ ಸಂಪತ್ತು ಬೇಕು, ಸಮೃದ್ಧಿ ಬೇಕು, ಆರೋಗ್ಯ ಬೇಕು ಅಂತ ಹೇಳಿ ದೇವ್ರ ಹತ್ರ ನಾವು ಪೂಜೆ ವ್ರತಗಳನ್ನು ಮಾಡ್ತಾ ಎಲ್ಲನೂ ಕೂಡ ಪಡ್ಕೊಳ್ತೀವಿ. ಆದರೆ ನಾವು ಪಡ್ಕೊಂಡಂಥ ಸಂಪತ್ತು ಮತ್ತು ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಗಳಿಸ್ಬೇಕು. ಇಲ್ಲ ಅಂದರೆ ಯಾವ ರೀತಿ ಕಷ್ಟಗಳಿಗೆ, ಸಮಸ್ಯೆಗಳಿಗೆ ಸಿಕ್ಕಾಕೊಂತೀವಿ ಅನ್ನೋ ಒಂದು ಪಾಠವನ್ನು ನಮಗೆ ಕಲಿಸುತ್ತೆ. ಇನ್ನು ಈ ದಿನದ ಪೂಜೆಯ ಶುಭ ಮುಹೂರ್ತ ಯಾವಾಗ ಅಂದರೆ, ಪ್ರತಿಪಾದ ತಿಥಿ 21ನೇ ತಾರೀಕು ಮಂಗಳವಾರ ಸಂಜೆ 6 ಗಂಟೆಗೆ ಪ್ರಾರಂಭ ಆಗ್ತಾ ಇದೆ. 22ನೇ ತಾರೀಕು ಬುಧವಾರ ರಾತ್ರಿ 8 ಗಂಟೆಗೆ ಮುಗಿಯುತ್ತೆ. ಅಂದರೆ ಬೆಳಗಿನ ಪೂಜೆ ಬೆಳಗ್ಗೆ 5:40 8 ಗಂಟೆ ತನಕ ಮಾಡ್ಕೋಬೋದು. ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಸಂಜೆ ಪೂಜೆ ಮಾಡೋ ಅಂಥವ್ರು 5 ಗಂಟೆಯಿಂದ 7 ಗಂಟೆ 9 ನಿಮಿಷ ತನಕ ಮಾಡ್ಕೋಬೋದು. ಒಳ್ಳೆ ಶುಭ ಸಮಯ ಇರುತ್ತೆ. ಈ ಎರಡೂ ಸಮಯದಲ್ಲೂ ಕೂಡ ನೀವು ಬಲಿಪಾಡ್ಯಮಿ ಪೂಜೆಯನ್ನು ಮಾಡ್ಕೋಬೋದು. ಹಾಗೆ ಯಾರೆಲ್ಲ ಇನ್ನೂ ಲಕ್ಷ್ಮೀ ಪೂಜೆ ಮಾಡಿಲ್ವೋ ಅಥವಾ ಅಂಗಡಿ ಪೂಜೆ ಮಾಡಿಲ್ವೋ ಇದೇ ಸಮಯದಲ್ಲಿ ಮಾಡ್ಕೋಬೋದು. ಬೆಳಗ್ಗೆ ಪೂಜೆ ಮಾಡೋ ಅಂಥವ್ರು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ತನಕ ಮಾಡಿ, ಸಂಜೆ ಪೂಜೆ ಮಾಡೋ ಅಂಥವ್ರು 5 ಗಂಟೆಯಿಂದ 7 ಗಂಟೆವರೆಗೂ ಮಾಡ್ಕೋಬೋದು. ಅಲ್ಲದೆ ವರ್ಷದಲ್ಲಿ ನಾವು ಕೆಲವೊಂದು ಶುಭ ದಿನಗಳಲ್ಲಿ ಯಾವುದೇ ಹೊಸ ಕೆಲಸನ ಪ್ರಾರಂಭ ಮಾಡ್ಬೋದು. ಅಂಥ ದಿನಗಳಲ್ಲಿ ಮುಹೂರ್ತ ನೋಡೋದೇ ಬೇಡ ಅಂತಾರೆ. ಅದು ಯಾವ್ಯಾವುದು ಅಂತ ಅಂದರೆ, ಒಂದು ವಿಜಯದಶಮಿ ದಿನ, ಮತ್ತು ಯುಗಾದಿ ಹಬ್ಬದ ದಿನ, ಅಕ್ಷಯ ತೃತೀಯ ದಿನ, ಮತ್ತು ಈ ದೀಪಾವಳಿ ಪಾಡ್ಯ. ಈ ದಿನಗಳಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ನೀವು ಮಾಡ್ಬೋದು. ಇನ್ವೆಸ್ಟ್ಮೆಂಟ್ಗಳು ಮಾಡೋದು, ಒಳ್ಳೊಳ್ಳೆ ಕೆಲಸಗಳಿಗೆ ನಾವು ಕೈ ಹಾಕೋದು, ಅಂದರೆ ಪ್ರಾರಂಭ ಮಾಡೋದೇ ಆಗಿರ್ಬೋದು, ಇಂಥದ್ದನ್ನು ಮಾಡ್ಬೋದು. ಇದರಿಂದ ಅದು ಪೂರ್ಣವಾಗಿ ಯಶಸ್ಸು ಆಗುತ್ತೆ ಅನ್ನುವಂಥ ನಂಬಿಕೆ. ಇಷ್ಟು ಕೂಡ ಬಲಿಪಾಡ್ಯಮಿ ದಿನ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆ ಮಾಡ್ಕೋಬೋದು ಅನ್ನೋ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಬಲಿಪಾಡ್ಯಮಿ ದಿನ ಯಾವ ರೀತಿ ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.